ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ ಪಫ್ ಸ್ಲೀವ್ ಅಲ್ಲಿ ಒಂದು ಟ್ರೆಂಡಿಂಗ್ ಡಿಸೈನ್ ಯಾವ ರೀತಿ ಕಟಿಂಗ್ ಮಾಡ್ಬೇಕಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಒಂದು ಸಬ್ಸ್ಕ್ರೈಬ್ ಇಂದ ನಮಗೆ ತುಂಬಾ ಮೋಟಿವೇಶನ್ ಸಿಕ್ಕಿದಾಗತ್ತೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾನೇ ಸಪೋರ್ಟ್ ಮಾಡ್ತಿದ್ದೀರಾ, thank you ಎಲ್ರಿಗೂ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಬನ್ನಿ ವಿಡಿಯೋ ನೋಡೋಣ. ಫಸ್ಟ್ ಹಾಫ್ ಇಂಚು ಮಾರ್ಜಿನ್ನು, ಆಮೇಲೆ ಸ್ಲೀವ್ ಲೆಂತು 10 ಇಂಚಿದೆ, 10.5 ತಗೊಳ್ಳಿ, ಅರ್ಧ ಇಂಚು stitching ಮಾರ್ಜಿನು 10.5 ಬರುತ್ತೆ. ಈ ಕಡೆ 10.5 ಮಾರ್ಕ್ ಮಾಡ್ಕೊಳ್ಳಿ. ಸ್ಲೀವ್ ಡೌನಿಂಗು ಅಂದರೆ ಆರ್ಮಲ್ ಡೌನಿಂಗು 3 ಇಂಚ್ ತಗೋತಿದ್ದೀನಿ. ಈ ರೀತಿ. ಇಲ್ಲಿ ಏನು ಮಾಡಬೇಕಂದ್ರೆ 2 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಬೇಕು ಈ ಥರ. ಈ ರೀತಿ. ಆಮೇಲೆ ಇಲ್ಲಿ ಹೈಟಿಗೆ 2.5 ತಗೊಳ್ಳಿ. ಈ ರೀತಿ. ಸ್ಲೀವ್ ರೌಂಡು 10 ಇಂಚಿದೆ, 10ರ ಅರ್ಧ 5, 5 ಇಂಚು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ 1.5 ಇಂಚು ಎಕ್ಸ್ಟ್ರಾ. 5 ಇಂಚ್ ಮಾರ್ಕ್ನ ನೀವು ಇಲ್ಲೇ ಮಾಡಬೇಕಾಗತ್ತೆ, ಅಂದರೆ ಇದು 2 ಇಂಚು ಎಕ್ಸ್ಟ್ರಾ ಇರೋದು, ಇದನ್ನು ಕ್ಯಾಲ್ಕುಲೇಟ್ ಮಾಡಲೇಬಾರ್ದು, ಓಕೆನಾ. ಆಮೇಲೆ ಆರ್ಮಲ್ ಡೌನಿಂಗು ಅಂದರೆ ಆರ್ಮಲ್ ರೌಂಡ್ ಮಾರ್ಕ್ ಮಾಡ್ಕೊಳ್ಳಿ, 1.5 ಇಂಚು. ಇಲ್ಲಿಂದ ಫಸ್ಟು ಈ ರೀತಿ ಇದಕ್ಕೆ ಈ ಥರ ಮಾರ್ಕ್ ಮಾಡ್ಕೊಬಿಡಿ, ಓಕೆನಾ. ಆಮೇಲೆ ಏನು ಮಾಡಬೇಕಂದ್ರೆ ಇದು ನಾರ್ಮಲ್ ಸ್ಲೀವಿಗೆ, ನಾರ್ಮಲ್ ಸ್ಲೀವ್ ಯಾವ ರೀತಿ ಇರುತ್ತೋ ಅದೇ ರೀತಿ ಈ ರೀತಿ ಮಾರ್ಕ್ ಮಾಡ್ಕೊಬಿಡಿ. ಇವಾಗ ಏನು ಮಾಡಬೇಕಂದ್ರೆ ಎಕ್ಸ್ಟ್ರಾ ಇಲ್ಲಿಂದ ಈ ರೀತಿ ಶೇಪ್ ತಗೊಳ್ಳಿ, ಹೀಗೆ. ಅರ್ಥ ಆಯ್ತಾ? ಈ ರೀತಿ ಶೇಪ್ ಬರುತ್ತೆ. ಇಲ್ಲಿ ಏನು ಮಾಡಬೇಕು ಅಂದರೆ ಇಲ್ಲಿ ನಾವು ಮಾರ್ಕ್ ಹಾಕಿರ್ತೀವಲ್ಲ, ಇಲ್ಲಿಂದ 2 ಇಂಚ್ ಡೌನಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಬಿಡಿ. ಇದೇನು ಮಾಡಬೇಕು ಅಂದರೆ ನಿಮಗೆ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಹಾಕೋಬಿಡ್ಬೇಕು. ಆಮೇಲೆ ಕಟ್ ಮಾಡಿ ತೋರಿಸ್ತೀನಿ.
ಫ್ರಂಟು ಸ್ವಲ್ಪ ಒಳಗಡೆ ತಗೊಳ್ಳಿ. ಈ ರೀತಿ ಬರುತ್ತೆ. ಇದು ಸ್ಲೀವ್ ಕಟ್ಟಿಂಗ್ ಅಷ್ಟೇ. ಇವಾಗ ನಿಮ್ಗೆ ಸ್ಟಿಚ್ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀನಿ. ಸ್ಟಿಚ್ ಯಾವ ರೀತಿ ಹಾಕಬೇಕು ಅಂದರೆ, ಇವಾಗ ನಿಮ್ಗೆ ಕಾಣಿಸ್ತಿದ್ಯಾ ನೋಡಿ, ಇಲ್ಲಿ ತನಕ ಸ್ಟಿಚ್ ಹಾಕಿದ್ದೀನಿ. ಓಕೆನಾ? ಇದು ನೋಡಿ, ಈ ರೀತಿ ಹಾಕೋಬೇಕು. ಇಲ್ಲಿಂದ ಸ್ಟಿಚ್ ಹಾಕಿರೋದು ಕಂಟಿನ್ಯೂ ಇಲ್ಲಿ ತನಕ ಬಂದು ಸ್ಟಾಪ್ ಮಾಡಿ ಈ ರೀತಿ ಇರುತ್ತೆ. ಅರ್ಥ ಆಯ್ತಾ? ಈ ರೀತಿ ಇದ್ದಾವಾಗ ಏನು ಮಾಡ್ಬೇಕಂದ್ರೆ, ಇದನ್ನ ಈ ರೀತಿ ಕರೆಕ್ಟ್ ಸೆಂಟ್ರ್ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಇದು ಮಾಡಿ ಐರನ್ ಮಾಡ್ಕೊಬಿಡ್ಬೇಕು ಕರೆಕ್ಟಾಗಿ. ಈ ರೀತಿ ಆಗತ್ತೆ. ಇದು ನೋಡಿ, ಇದನ್ನ ಈ ರೀತಿ ಐರನ್ ಮಾಡ್ಕೋಬೇಕು, ಸರಿನಾ? ನೆಕ್ಸ್ಟ್ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ಈ ರೀತಿ ತೋರಿಸ್ತೀನಿ, ಒಂದು ಸೈಡ್ ಸ್ಟಿಚ್ ಮಾಡಿ. ಈ ರೀತಿ ಸ್ಟಿಚ್ ಹಾಕೋಬೇಕು. ಯಾವ ರೀತಿ ಪ್ಲೇಟ್ಸ್ ಹಾಕ್ತೀನಿ ಅಂತ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ಟಿಚ್ ಹಾಕೋಬೇಕಾಗತ್ತೆ. ಪ್ಲೇಟ್ಸು ಕರೆಕ್ಟಾಗಿ ಒಂದು ಅಳತೆ ಇರಬೇಕು. ಈ ಥರ ಒಂದೇ ಅಳತೆಗೆ ಈ ರೀತಿ ಸ್ಟಿಚ್ ಹಾಕೊಳ್ಬೇಕಾಗತ್ತೆ. ಇಲ್ಲಿಂದ ವಿಡ್ತ್ ನೋಡ್ತಾ ಬನ್ನಿ ನೋಡಿ, ಓಕೆನಾ? ಈ ರೀತಿ ಪ್ಲೇಟ್ಸ್ ಹಾಕಿದ್ಮೇಲೆ ನೋಡಿ ಯಾವ ರೀತಿ ಬರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ.
ಈ ಪ್ಲೇಟ್ಸಿಗೆ ಸ್ವಲ್ಪ ಐರನ್ ಮಾಡ್ಕೋಬೇಕಾಗತ್ತೆ. ಐರನ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಬರುತ್ತೆ. ಇವಾಗ ನೋಡಿ ಯಾವ ರೀತಿ ಬರುತ್ತೆ. ಇಲ್ಲಿ ಜಸ್ಟ್ ಓಪನ್ ಬರುತ್ತೆ, ಇಲ್ಲಿ ಪ್ಲೇಟ್ಸ್ ಬರುತ್ತೆ. ಓಕೆ, ಅರ್ಥ ಆಯ್ತಾ? ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ನೀವು ಬೇಕಿದ್ರೆ ಸ್ನ್ಯಾಪ್ ಬಟನ್ ಬೇಕಿದ್ರೆ ಹಾಕ್ಬೋದು. ಇಲ್ಲೊಂದು, ಈ ಕಡೆ ಒಂದು, ಈ ಕಡೆ ಒಂದು, ಈ ಥರ ಕೆಳಗಡೆ ಈ ರೀತಿ ಬರುತ್ತೆ. ಎಕ್ಸಾಕ್ಟ್ ಈ ಶೇಪ್ ಬರುತ್ತೆ. ಯಾವ ರೀತಿ ಕಟಿಂಗ್ ಮತ್ತೆ stitching ಮಾಡ್ಬೇಕಂತ ನಿಮಗೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಹೇಳ್ಕೊಟ್ಟಿರೋ ಮೆಥಡ್ನ ನೀವು ಕಂಟಿನ್ಯೂ ಫಾಲೋ ಮಾಡಿದ್ರೆ ಇದೇ ತರ stitching ಮಾಡ್ಬೋದು. ಹಾಗೆ ಇದಕ್ಕಿಂತ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ fashion tech in Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.